ಮೇಷರಾಶಿಯವರಿಗೆ ಈ ದಿನ ಕಾರ್ಯಕ್ಷೇತ್ರದಲ್ಲಿ ಹೆಚ್ಚಿನ ಉತ್ಸಾಹವಿರುತ್ತದೆ. ಬಾಕಿ ಉಳಿದಿರುವ ಕೆಲಸಗಳನ್ನು ಮುಗಿಸಲು ಇದು ಸೂಕ್ತ ಸಮಯ. ಹಣಕಾಸಿನ ವಿಚಾರದಲ್ಲಿ ಅನಗತ್ಯ ಖರ್ಚುಗಳನ್ನು ನಿಯಂತ್ರಿಸಿ. ಉದಾಹರಣೆಗೆ, ಆನ್ಲೈನ್ನಲ್ಲಿ ಕಂಡ ಆಕರ್ಷಕ ವಸ್ತುವನ್ನು ಖರೀದಿಸುವ ಬದಲು ಉಳಿತಾಯಕ್ಕೆ ಒತ್ತು ನೀಡಿ. ಪ್ರೀತಿಯ ವಿಷಯದಲ್ಲಿ ಸಂಗಾತಿಯೊಂದಿಗೆ ಸಣ್ಣಪುಟ್ಟ ಭಿನ್ನಾಭಿಪ್ರಾಯಗಳಿದ್ದರೆ ಮುಕ್ತವಾಗಿ ಮಾತನಾಡಿ ಬಗೆಹರಿಸಿಕೊಳ್ಳಿ. ಪರಿಹಾರವಾಗಿ ಬಡವರಿಗೆ ಕೆಂಪು ಬೇಳೆಯನ್ನು ದಾನ ಮಾಡಿ. ವೃಷಭರಾಶಿಯವರಿಗೆ ಇಂದು ತಾಳ್ಮೆಯ ದಿನ. ಕೆಲಸದಲ್ಲಿ ನಿಮ್ಮ ಸಮಾಧಾನಕ್ಕೆ ತಕ್ಕ ಪ್ರತಿಫಲ ಸಿಗಲಿದೆ. ಹಳೆಯ ಹೂಡಿಕೆಯಿಂದ ಲಾಭವಾಗುವ ಸಾಧ್ಯತೆಯಿದೆ. ಮನೆಯಲ್ಲಿ ಕುಟುಂಬದವರೊಂದಿಗೆ ಸಮಯ ಕಳೆಯುವುದು ನೆಮ್ಮದಿ ನೀಡುತ್ತದೆ. ಪರಿಹಾರವಾಗಿ ಹಣೆಗೆ ಗಂಧದ ತಿಲಕವಿಡಿ. ಮಿಥುನ ರಾಶಿಯವರಿಗೆ ಇಂದು ಸಂಪರ್ಕಗಳು ವೃದ್ಧಿಯಾಗಲಿವೆ. ಹಠಾತ್ ಭೇಟಿಯಾಗುವ ವ್ಯಕ್ತಿಯಿಂದ ಹೊಸ ಆದಾಯದ ದಾರಿ ತಿಳಿಯಬಹುದು. ಮಾತಿನ ಮೇಲೆ ನಿಗಾ ಇರಲಿ. ಸ್ನೇಹಿತರ ಮನಸ್ಸಿಗೆ ನೋವಾಗದಂತೆ ನಡೆದುಕೊಳ್ಳಿ. ಪರಿಹಾರವಾಗಿ ಹಸುವಿಗೆ ಹಸಿರು ಹುಲ್ಲು ನೀಡಿ. ಕಟಕ ರಾಶಿಯವರಿಗೆ ಉಳಿತಾಯದ ಕಡೆ ಗಮನವಿರಲಿ. ಮನೆಯ ಸಣ್ಣಪುಟ್ಟ ಬದಲಾವಣೆಗೆ ಹಣ ಖರ್ಚಾಗಬಹುದು. ವೃತ್ತಿಜೀವನದಲ್ಲಿ ಹಿರಿಯರ ಸಲಹೆಯನ್ನು ಸಕಾರಾತ್ಮಕವಾಗಿ ಸ್ವೀಕರಿಸಿ. ತಾಯಿಯೊಂದಿಗೆ ಸಮಯ ಕಳೆಯುವುದು ಮನಸ್ಸಿಗೆ ಶಾಂತಿ ನೀಡುತ್ತದೆ. ಪರಿಹಾರವಾಗಿ ಬೆಳ್ಳಿ ನಾಣ್ಯವನ್ನು ಹತ್ತಿರವಿಟ್ಟುಕೊಳ್ಳಿ.
ಸಿಂಹರಾಶಿಯವರಿಗೆ ಇಂದು ಗೌರವ ಪ್ರಾಪ್ತಿಯಾಗುವ ದಿನ. ಕಚೇರಿಯಲ್ಲಿ ನಿಮ್ಮ ಕೆಲಸಕ್ಕೆ ಮೆಚ್ಚುಗೆ ಸಿಗಲಿದೆ. ಆದರೆ ಅಹಂಕಾರದಿಂದ ದೂರವಿರಿ. ಪ್ರೀತಿಯ ಜೀವನದಲ್ಲಿ ನಿಮ್ಮ ಆತ್ಮವಿಶ್ವಾಸ ಹೊಸ ಆಕರ್ಷಣೆ ತರಲಿದೆ. ಪರಿಹಾರವಾಗಿ ಸೂರ್ಯನಿಗೆ ಅರ್ಘ್ಯ ಅರ್ಪಿಸಿ. ಕನ್ಯಾ ರಾಶಿಯವರಿಗೆ ಕೆಲಸದಲ್ಲಿ ಸೂಕ್ಷ್ಮತೆ ಬಹಳ ಮುಖ್ಯ. ಸಣ್ಣ ತಪ್ಪುಗಳನ್ನು ಪತ್ತೆ ಹಚ್ಚುವಲ್ಲಿ ನೀವು ಯಶಸ್ವಿಯಾಗುತ್ತೀರಿ. ಇಂದು ಯಾರಿಗೂ ಸಾಲ ನೀಡಬೇಡಿ. ಆರೋಗ್ಯದ ಕಡೆ ಗಮನಹರಿಸಿ. ಮನೆಯಲ್ಲಿ ತಯಾರಿಸಿದ ಆಹಾರ ಸೇವಿಸಿ. ಪರಿಹಾರವಾಗಿ ಸಂಜೆ ಎಳ್ಳೆಣ್ಣೆ ದೀಪ ಹಚ್ಚಿ. ತುಲಾರಾಶಿಯವರಿಗೆ ಸಮತೋಲನ ಅಗತ್ಯವಿರುವ ದಿನ. ಕೆಲಸ ಮತ್ತು ವೈಯಕ್ತಿಕ ಜೀವನ ಎರಡನ್ನೂ ನಿಭಾಯಿಸಬೇಕಾಗುತ್ತದೆ. ಸಂಗಾತಿಗೆ ಸಣ್ಣ ಉಡುಗೊರೆ ನೀಡುವ ಮೂಲಕ ಸಂಬಂಧವನ್ನು ಗಟ್ಟಿಗೊಳಿಸಿ. ಪರಿಹಾರವಾಗಿ ಮಕ್ಕಳಿಗೆ ಬಿಳಿ ಬಣ್ಣದ ಸಿಹಿ ಹಂಚಿ. ವೃಶ್ಚಿಕ ರಾಶಿಯವರಿಗೆ ಕೆಲಸದಲ್ಲಿ ಏಕಾಗ್ರತೆ ಹೆಚ್ಚಿರುತ್ತದೆ. ಕಠಿಣ ಸಮಸ್ಯೆಯನ್ನು ಸುಲಭವಾಗಿ ಬಗೆಹರಿಸುತ್ತೀರಿ. ಹಣಕಾಸಿನ ದಾಖಲೆಗಳನ್ನು ಸರಿಪಡಿಸಿಕೊಳ್ಳಲು ಇದು ಒಳ್ಳೆಯ ದಿನ. ನಿಮ್ಮ ಭಾವನೆಗಳನ್ನು ಹಂಚಿಕೊಳ್ಳುವಾಗ ಎಚ್ಚರಿಕೆ ಇರಲಿ. ಪರಿಹಾರವಾಗಿ ಓಂ ನಮಃ ಶಿವಾಯ ಜಪಿಸಿ.
ಧನು ರಾಶಿಯವರಿಗೆ ಅದೃಷ್ಟದ ಬೆಂಬಲವಿದೆ. ವಿದೇಶ ಅಥವಾ ದೂರದ ಪ್ರಯಾಣದ ಯೋಜನೆಗಳು ಯಶಸ್ವಿಯಾಗಲಿವೆ. ಹಣಕಾಸಿನ ವಿಷಯದಲ್ಲಿ ಅಡ್ಡದಾರಿ ಹಿಡಿಯಬೇಡಿ. ಕುಟುಂಬದೊಂದಿಗೆ ಪ್ರವಾಸ ಹೋಗುವುದು ಮನೋಲ್ಲಾಸ ನೀಡುತ್ತದೆ. ಪರಿಹಾರವಾಗಿ ಹಣೆಗೆ ಹಳದಿ ತಿಲಕ ಧರಿಸಿ. ಮಕರ ರಾಶಿಯವರಿಗೆ ಕಠಿಣ ಪರಿಶ್ರಮವೇ ಮಂತ್ರ. ಕೆಲಸದ ಒತ್ತಡವಿದ್ದರೂ ಭವಿಷ್ಯದಲ್ಲಿ ಲಾಭವಾಗಲಿದೆ. ಅನಗತ್ಯ ವಸ್ತುಗಳ ಖರೀದಿಯನ್ನು ತಪ್ಪಿಸಿ. ಕುಟುಂಬದ ಸದಸ್ಯರಿಗೆ ಅವರದ್ದೇ ಆದ ಸಮಯ ಮತ್ತು ಸ್ವಾತಂತ್ರ್ಯ ನೀಡಿ. ಪರಿಹಾರವಾಗಿ ಕಪ್ಪು ನಾಯಿಗೆ ಆಹಾರ ನೀಡಿ.
ಕುಂಭರಾಶಿಯವರಿಗೆ ಇಂದು ಹೊಸತನದ ದಿನ. ನಿಮ್ಮ ಕ್ರಿಯಾಶೀಲ ವಿಚಾರಗಳಿಗೆ ಕಚೇರಿಯಲ್ಲಿ ಮನ್ನಣೆ ಸಿಗಲಿದೆ. ಹಳೆಯ ಮೂಲಗಳಿಂದ ಹಣ ಬರುವ ಸಾಧ್ಯತೆಯಿದೆ. ಸಮಾಜ ಸೇವೆಯಲ್ಲಿ ತೊಡಗುವುದು ಮನಸ್ಸಿಗೆ ತೃಪ್ತಿ ನೀಡುತ್ತದೆ. ಪರಿಹಾರವಾಗಿ ಅಶ್ವತ್ಥ ಮರದ ಬೇರಿಗೆ ಹಾಲು ಅರ್ಪಿಸಿ. ಮೀನರಾಶಿಯವರಿಗೆ ಅಂತಃಪ್ರಜ್ಞೆಯನ್ನು ನಂಬಿ. ವ್ಯವಹಾರದಲ್ಲಿ ಅನುಮಾನವಿದ್ದರೆ ಎಚ್ಚರಿಕೆಯಿಂದ ಹೆಜ್ಜೆಯಿಡಿ. ಸಣ್ಣಪುಟ್ಟ ಸಾಲಗಳನ್ನು ತೀರಿಸುವುದು ನೆಮ್ಮದಿ ತರುತ್ತದೆ. ಸಂಗಾತಿಯೊಂದಿಗೆ ನಿಮ್ಮ ಕನಸುಗಳನ್ನು ಹಂಚಿಕೊಳ್ಳಿ. ಪರಿಹಾರವಾಗಿ ಹಳದಿ ಬಣ್ಣದ ಕರವಸ್ತ್ರವನ್ನು ಬಳಸಿ.
ತುಲಾರಾಶಿಯವರಿಗೆ ಅದೃಷ್ಟ ಸಂಖ್ಯೆ 7 ಆಗಿದ್ದು, ಸಂಜೆ 6:15ರಿಂದ 7:45ರವರೆಗೆ ಶುಭ ಸಮಯವಿದ್ದು, ಮಹಾಲಕ್ಷ್ಮೀ ದೇವಿಯ ಆರಾಧನೆ ಮಾಡಿ. ವೃಶ್ಚಿಕ ರಾಶಿಯವರಿಗೆ ಸಂಖ್ಯೆ 3 ಅದೃಷ್ಟ ತರಲಿದ್ದು, ಬೆಳಿಗ್ಗೆ 9:15ರಿಂದ 10:45ರ ಸಮಯವು ಅನುಕೂಲಕರವಾಗಿದೆ. ಆಂಜನೇಯ ಸ್ವಾಮಿಯ ಸ್ಮರಣೆ ಶಕ್ತಿ ನೀಡುತ್ತದೆ. ಧನು ರಾಶಿಯವರಿಗೆ ಅದೃಷ್ಟ ಸಂಖ್ಯೆ 8 ಮತ್ತು ಮಧ್ಯಾಹ್ನ 12:15ರಿಂದ 1:45ರವರೆಗೆ ಶುಭ ಕಾಲವಾಗಿದ್ದು, ದಕ್ಷಿಣಾಮೂರ್ತಿ ಅಥವಾ ಗುರು ರಾಘವೇಂದ್ರ ಸ್ವಾಮಿಯ ಧ್ಯಾನ ಮಾಡಿ. ಮಕರ ರಾಶಿಯವರಿಗೆ ಸಂಖ್ಯೆ 4 ಶುಭವಾಗಿದ್ದು, ಶನಿವಾರದ ಈ ದಿನ ಸಂಜೆ 5ರಿಂದ 6:30ರವರೆಗೆ ವಿಶೇಷ ಸಮಯವಾಗಿದ್ದು, ಶನಿ ಮಹಾತ್ಮನ ಪ್ರಾರ್ಥನೆ ನಿಮಗೆ ರಕ್ಷಣೆ ನೀಡುತ್ತದೆ. ಕುಂಭರಾಶಿಯವರಿಗೆ ಅದೃಷ್ಟ ಸಂಖ್ಯೆ 11 ಮತ್ತು ಮಧ್ಯಾಹ್ನ 3:30ರಿಂದ 5ರ ಸಮಯವು ಕೆಲಸಗಳಿಗೆ ಯೋಗ್ಯವಾಗಿದ್ದು, ಕಾಲಭೈರವನ ಸ್ಮರಣೆ ಮಾಡಿ. ಕೊನೆಯದಾಗಿ ಮೀನರಾಶಿಯವರಿಗೆ ಅದೃಷ್ಟ ಸಂಖ್ಯೆ 12 ಮತ್ತು ಬೆಳಿಗ್ಗೆ 8:30ರಿಂದ 10 ಗಂಟೆಯ ಸಮಯವು ಶುಭವಾಗಿದ್ದು, ಶ್ರೀಕೃಷ್ಣನ ಆರಾಧನೆ ಮಾಡುವುದರಿಂದ ಮನಸ್ಸಿನ ಶಾಂತಿ ದೊರೆಯುತ್ತದೆ. ಈ ಎಲ್ಲ ರಾಶಿಗಳಿಗೂ ಡಿಸೆಂಬರ್ 13 ಪ್ರಮುಖ ದಿನವಾಗಿದ್ದು, ದಿನದ ಆರಂಭದಲ್ಲಿ ಇಷ್ಟದೇವತೆಯನ್ನು ನೆನೆಯುವುದು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ.